ಎಲ್ಲರಿಗೂ ವಂದನೆಗಳು. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ದೇವಿ ಮಂಗಳಾರತಿಯನ್ನು ಆಲಿಸೋಣ. ಮಂಗಳಾರತಿ ಅಂಬಾಗಾರತಿಯನ್ನು. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಕುಂಭಕುಚ ಜಗದಂಬ ನಿನ ಪಾದ ಹೊಂದಿದೆನು ನರ ಶರೀರದಿ, ಅಂಬುಕೇಶನ ರಾಣಿ ಶರಣೊಳು ಬಿಂಬದೋಳ್ನಲಿದಾಡು ಜನನಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ದುಷ್ಟ ರಕ್ಕಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟ ತ್ರಿಪುರರ ಗೆದ್ದ ಶ್ರೀಕಾಂತಿಗೆ ಶಾಂಭವಿಗೆ. ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳೆಗೆ ಇಳಿದು ರೇಣುಕೆ, ಸೃಷ್ಟಿಯೊಳ್ಪಟ್ಟದ ಬ್ರಹ್ಮನ ಶಿರವ ಹರಿಸಿದ ಪರಮ ಪಾರ್ವತಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಹಿಂಡ ದೈತ್ಯರನ್ನೆಲ್ಲ ಚಂಡಾಡಿ ಕೊರಳೋಳು ರುಂಡಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದಿ ಮೆರೆವಂತ ಭಂಡರ ತುಂಡ ಮಾಡಿದ ಖಂಡ ದೇವತೆ, ಪುಂಡ ಶಿಶುನಳದೀಶನ ಕಂಡೆ ನಿನ ಪಾದ ನೇತ್ರದಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಭೇರು ಬೆಳಗಿರೆ ಶುಂಭನಿ ಶುಂಭರ ಸಂಹಾರಿಗೆ ಶಾಂಭವಿಗೆ, ಸಂಹಾರಿಗೆ ಶಾಂಭವಿಗೆ. ಎಲ್ಲರಿಗೂ ವಂದನೆಗಳು.